Hi guys, welcome back to my YouTube channel. ನಾನು ನಿಮ್ಮ ಯಶವಂತ್. ಇವತ್ತು ನೇರವಾಗಿ ವಿಷಯಕ್ಕೆ ಬಂದ್ಬೋಣ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಬಕೀಟ್ ಹಿಡಿತಾ ಇರುವ ಅನ್ನೋ ವಿಚಾರ ತುಂಬ ಅಂದರೆ ತುಂಬ ಜೋರಾಗಿ ಸದ್ದು ಮಾಡ್ತಾ ಇದೆ. ಅಂದರೆ ಲಾಸ್ಟ್ ವೀಕೆಲ್ಲ ಅಶ್ವಿನಿ ಅವರು ಕಾವ್ಯವ್ರಿಗೆ ಹೇಳ್ತಾ ಇರಾ, ನೀನು ಗಿಲ್ಲಿ ಬಕೆಟ್ ಹಿಡಿತಾ ಇರಾ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಏನಪ್ಪ ಅಂತಂದರೆ ರಿಷಾ ಅವರು ಗಿಲ್ಲಿಗೆ ಹೇಳ್ತಾ ಇದ್ದಾರೆ ಬಕೆಟ್ ಹಿಡಿತಾ ಇದೆಯಾ ನೀನು ಅಂತ ಹೇಳ್ಬಿಟ್ಟು. ಗಿಲ್ಲಿ ಅವರು ರಿಷಾ ಅವರಿಗೆ ನೀನು ಡ್ರಮ್ ಹಿಡಿತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬನ್ನಿ ಇವಾಗ ಪ್ರೋಮೋ ಬಿಟ್ಟಿದ್ದಾರೆ, ಯಾರಿಗೆ ಯಾರು ಬಕೆಟ್ ಹಿಡಿತಾ ಇದ್ದಾರೆ ಅಂತ ನೋಡೋಣ. ಅಂತ ಅಂದರೆ ಈ ವಿಚಾರ ತುಂಬ ಬರ್ತಾ ಇದೆ. ಅಂದರೆ ಸುದೀಪ್ ಸರು ಈ ಸಲ ಇದು ಕ್ಲಾಸ್ ತೊಗೊಳ್ಲೇಬೇಕು, ಈ ಬಕೆಟ್ ಅನ್ನುವ ವಿಚಾರಕ್ಕೆ ಕ್ಲಾಸ್ ತೊಗೊಂಡೇ ತೊಗೊತಾರೆ ಅಂತ ಅನ್ನಿಸ್ತಾ ಇದೆ. ಒಬ್ರಿಗೆಲ್ಲ ಒಬ್ರಿಗೆ ತೊಗೊಳ್ಲೇಬೇಕು. ಅಂದರೆ ಲಾಸ್ಟ್ ವೀಕೆ ತೊಗೊತಾರೆ ಅಂತ ಅಂದ್ಕೊಂಡಿವಿ, ಬಟ್ ಲಾಸ್ಟ್ ವೀಕೆ ತೊಗೊಂಡಿಲ್ಲ. ಬಟ್ ಈ ವೀಕ್ ಆದರೂ ಬಕೆಟ್ ವಿಚಾರವಾಗಿ ಮಾತಾಡಲೇಬೇಕು ಸುದೀಪ್ ಸರು. ಬನ್ನಿ ಈಗ ಮೊದಲನೇದಾಗಿ ಇವಾಗ ಪ್ರೋಮೋ ಪ್ಲೇ ಮಾಡೋಣ. ಪ್ರೋಮೋ ಯಾವ ರೀತಿ ಬಿಟ್ಟಿದ್ದಾರೆ ಅಂತ ಬಿಟ್ಟು ನೋಡೋಣ.
ತಾವು ನೋಡು, ಒಂದ್ಸರಿ ಜಗಳ ಆಡಿದ್ರೆ ಮಾತನಾಡಲ್ಲ ನನ್ನ ಲೈಫಲ್ಲಿ.
ಮತ್ತು ಯಾವುದೋ ಜಗಳದ ವಿಷಯ ಮಾತಾಡ್ತಾ ಇದ್ದಾರೆ,
ತಾವು ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕು.
ನೀನ್ ಬಕೆಟ್ ಹಿಡಿತಿದ್ಯಾ ಕಾವ್ಯಂಗೆ?
ಹಂಗ ನೀನ್ ಎಲ್ರಿಗೂ ಹಿಡಿತೀಯ 15 ಜನಕ್ಕೆ.
ನಿನ್ನ ಹತ್ರ ನಾನು ಅನ್ನಿಸ್ಕೊಳ್ಳಲ್ಲ ಗಿಲ್ಲಿ.
ಕಿರುಚ್ತಾ ಇದಾರಲ್ಲ ಗುರು ಇವರು,
ಕಾವ್ಯ, ಕಾವ್ಯ, ಕಾವ್ಯ.
ಹಂಗೆ ನೀನು ರಿಷ ರಿಷ ಅಂತ ಬರ್ಬೇಕಾ?
ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ.
ನೀನ್ ಯಾವ ನೀನ್ ಬಂದಾಗಲೇ ಕಾಮಿಡಿ ಪೀಸ್ ಆಗ್ಬಿಟ್ಟ ಕೂತ್ಕೋ.
ನೀನು
ಕೇಳ್ದವ್ರು ಯಾರು?
ಅವರೆಲ್ಲ ಫ್ರೀ ಪ್ರಾಡಕ್ಟ್, ನೀನು ಫ್ರೀ ಪ್ರಾಡಕ್ಟ್.
ಎಲ್ಲ ನಗ್ತಾ ಇದಾರಲ್ಲ ಗುರು, ಜಗಳ ಆಡ್ತಾ ಇದ್ರೆ.
ನೀನು ಡ್ರಮ್ಮು.
ಚಂದ್ರಪ್ರಭಾ ಬ್ಯಾಕ್ಗ್ರೌಂಡಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾರೆ.
9:30ಕ್ಕೆ.
ಸೊ ಗೈಸ್, ಇವಾಗ ಗಿಲ್ಲಿಯವ್ರಿಗೆ ಮತ್ತೆ ಅವರು ರಿಷಾ ಅವರಿಗೆ ಒಂದು ಜಗಳ ಆಗ್ತಾ ಇದೆ. ಇನ್ನೊಂದು ಏನಪ್ಪ ಅಂತ ಅಂದರೆ ಇವಾಗ ಬಕೆಟ್ ವಿಚಾರವಾಗಿ ಇಲ್ಲಿ ಮಾತಾಡ್ತಾ ಇರೋದು ಅಂತಂದರೆ ಈಗ ಅವರು ರಿಷಾ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಗಿಲ್ಲಿಯವ್ರಿಗೆ ನೀವು ಬಕೆಟ್ ಹಿಡಿತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಬಟ್ ಗಿಲ್ಲಿಯವರು ವಾಪಸ್ ನೀವು 15 ಜನಕ್ಕೂ ಕೂಡ ನೀವು ಬಕೆಟ್ ಹಿಡಿತಾ ಇದ್ದೀರಾ, ನೀವು ದೊಡ್ಡ ಡ್ರಮ್ಮು ಅನ್ನೋದೆಲ್ಲ ಒಂದು ಕಾಮಿಡಿ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಗಿಲ್ಲಿಯವರು ಆಲ್ಮೋಸ್ಟ್ ಅಲ್ಲಿ ಕಾಮಿಡಿ ಮಾಡ್ತಾನೆ ಇರ್ತಾರೆ. ಕಾಮಿಡಿ ಮಾಡೋದ್ರಿಂದನೇ ಎಲ್ಲರನ್ನೂ ಕೂಡ ಈಗ ಅಟ್ರ್ಯಾಕ್ಟ್ ಮಾಡಿರೋದು. ಜೊತೆಯಲ್ಲಿ ಏನಪ್ಪ ಅಂತ ಅಂದರೆ ಅವರು ಮಾತಾಡೋದ್ರಲ್ಲೂ ಕೂಡ ಕರೆಕ್ಟಾಗಿರುತ್ತೆ. ಅಂದರೆ ಕಾಮಿಡಿಯಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಪಂಚು, ಕರೆಕ್ಟಾಗಿರುವ ಪಂಚೆ ಕೊಡೋದ್ರಿಂದನೇ ಜನಗಳಿಗೆ ಇಷ್ಟ ಆಗಿರೋದು. ಅದರಿಂದಾಗಿ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂತಂದರೆ ರಿಷಾ ಅವರು ಸುಮ್ಮನೆ ಕಿರುಚ್ತಾರೆ. ಅಂದರೆ ಈ ವಿಷಯವಾಗಿ ಅಂತಲ್ಲ, ಎಲ್ಲ ವಿಷಯವಾಗೂ ಅಷ್ಟೇ ಎಲ್ಲರ ಹತ್ರನೂ ಕಿರುಚ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸಲ್ಲಿ ನಾವು ಕಿರ್ಚಿದ್ರೇ ಹೈಲೈಟ್ ಆಗೋದು ಅನ್ನೋ ಒಂದು ರೀತಿಯಲ್ಲಿ ಅವರು ತಿಳ್ಕೊಂಡು ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮನೆಗೆ ಎಂಟ್ರಿ ಕೊಟ್ಟಂಥ ಟೈಮಲ್ಲಿ ಮಾತ್ರ ಸಖತ್ತಾಗಿ ಕೊಟ್ಟರು. ಅದಾದ್ಮೇಲಿಂದ ಯಾಕೋ ಸ್ವಲ್ಪ ವೀಕ್ ಆಗೋರು ಅಂತ ಹೇಳ್ಸುತ್ತೆ. ಅದಾದ್ಮೇಲಿಂದ ಸ್ಟಾರ್ಟಿಂಗ್ ನೋಡಿದ್ರೆ ಅವ್ರು ಗಿಲ್ಲಿಯವ್ರ ಜೊತೆನೇ ಓಡಾಡಿದ್ರು. ಅದಾದ್ಮೇಲೆ ಚಂದ್ರಪ್ರಭು ಅವ್ರ ಜೊತೆ ಹೊರಟೋದ್ರು. ಅದಾದ್ಮೇಲೆ ಇವಾಗ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಗಿಲ್ಲಿಯವರ ವಿರುದ್ಧನೇ ಹೊರಟೋಗ್ಬಿಟ್ಟಿದ್ದಾರೆ. ಈಗ ಗಿಲ್ಲಿಯವರ ವಿರುದ್ಧವಾಗಿ ಮಾತಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ ಗಿಲ್ಲಿಯವ್ರ ವಿರುದ್ಧವಾಗಿ ಇನ್ನೊಂದು ಕಾರಣ ಕೂಡ ಇದೆ ಅಂತ ಅಂದರೆ ನೆನ್ನೆ ಟಾಸ್ಕ್ ನಡೆಯುವಂಥ ಟೈಮಲ್ಲಿ ರಕ್ಷಿತಾನ ಅವರು ಆಡ್ಕೊತಾ ಇರ್ತಾರೆ. ಅಂದರೆ ಕಿರಿಚ್ಕೊಂಡು ಏನೋ ಹೇಳ್ತಾ ಇರ್ತಾರೆ, ಹಾಂ ಹ್ಞೂ ಅಂತ ಎಲ್ಲ ಎಳಿತಾ ಇರ್ತೀಯ ನೀನು ಅಂತ ಹೇಳ್ಬಿಟ್ಟು ಅವ್ರಿಗೆ ರಕ್ಷಿತಾ ಅವ್ರಿಗೆ ಬೈತಾ ಇರ್ತಾರೆ. ಆ ಟೈಮಲ್ಲಿ ಗಿಲ್ಲಿಯವರು ರಕ್ಷಿತವ್ರನ್ನ ಸಮಾಧಾನ ಮಾಡ್ತಾಯಿದ್ದಾರೆ. ಅವ್ರು ರಿಷಾ ಒಂಥರ ಏನು ಅಂತಂದರೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾನೆ ಇರ್ತಾರೆ, ಅವ್ರು ಜಗಳಕ್ಕೆ ಬರಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಇವರು ವೆಯ್ಟ್ ಮಾಡ್ತಾಯಿದ್ದಾರೆ ಅಂತಲೂ ಕೂಡ ಅವರು ಹೇಳ್ತಾರೆ. ಗಿಲ್ಲಿಯವರು ರಕ್ಷಿತಾಗಿ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾರೆ. ಅದನ್ನು ಕೂಡ ಇವರು ಮನಸ್ಸಲ್ಲಿ ಇಟ್ಕೊಂಡಿದಾರೋ ಇಲ್ಲ ಅಂತ ಅಂದರೆ ಇವರಾಗ ಇರೋದೇ ಹೆಂಗೇನೋ ಅಂದರೆ ಎಲ್ಲರ ಹತ್ರನೂ ಕಾಲು ಕರ್ಕೊಂಡು ಜಗಳ ಮಾಡಿದ್ರೇ ಬಿಗ್ ಬಾಸ್ ಮನೇಲಿ ಸರ್ವೈವ್ ಆಗೋದು ಅಂತ ಅಂದ್ಕೊಂಬಿಟ್ಟು ಎಲ್ಲರಿಗೂ ಕೂಡ ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ಅಂದರೆ ಎಲ್ಲರ ಹತ್ರನೂ ಇವರು ಜಗಳ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರ ಹತ್ರನೂ ಇವರು ಆಲ್ಮೋಸ್ಟ್ ಆಲ್ ಟ್ರೈ ಮಾಡಿದ್ದಾರೆ ಜಗಳ ಮಾಡೋಕ್ಕೆ. ಈಗ ಅದೇ ರೀತಿ ಈಗ ಗಿಲ್ಲಿ ಅವ್ರ ಹತ್ರನೂ ಕೂಡ ಈಗ ಜಗಳ ಮಾಡ್ತಾಯಿದ್ದಾರೆ, ನನ್ನ ಕಾಲು ಎಳಿಬೇಡ ಅಂತೆಲ್ಲ ಕೂಡ ಇವರು ಹೇಳ್ತಾ ಇದ್ದಾರೆ.
ನೋಡೋಣ ಸ್ನೇಹಿತರೆ, ಮುಂದೆ ಹಿಂಗೆ ಕಂಟಿನ್ಯೂ ಮಾಡ್ತಾರೆ ಇವರು ಅಂತ ಹೇಳ್ಬಿಟ್ಟು ಕಾದು ನೋಡ್ಬೇಕಾಗುತ್ತೆ. ಬಟ್ ನಿಮ್ಗೆ ಏನು ಇಷ್ಟ ಆಯಿತು ಅಂದರೆ ರಿಷಾ ಅವ್ರ ಇಷ್ಟನಾ ಇಲ್ಲ ಗಿಲ್ಲಿವ್ರ ಇಷ್ಟನಾ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಇನ್ನೂ ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye guys.